ದೋಸೆ ತವಕ್ಕೆ ಒಂದು ಚಿಟಿಕೆಯಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನಮ್ಮ ಗೃಹಿಣಿ ಲೇಖನ ಚಾನಲ್ಗೆ ಆತ್ಮೀಯವಾದ ಸುಸ್ವಾಗತ. ಬನ್ನಿ ಇವತ್ತಿನ ಹೊಸ ವಿಡಿಯೋಗಳನ್ನು ನೋಡ್ಕೊಂಬರೋಣ.
ಸ್ವಿಚ್ ಬೋರ್ಡು ಕ್ಲೀನ್ ಮಾಡುವುದು ತುಂಬ ಕಷ್ಟ. ಮತ್ತು ಇದಕ್ಕೆ ಬೇರೆ ಬೇರೆ ಲಿಕ್ವಿಡ್ ಹಾಕೋದಕ್ಕಿಂತ ಈ ರೀತಿ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಮೊದಲು ಒಂದು ಕಾಟನ್ ಬಟ್ಟೆಯಲ್ಲಿ ಉಜ್ಜಿಬಿಡಿ. ನೋಡಿ, ನಮ್ಮ ಸ್ವಿಚ್ ಬೋರ್ಡಲ್ಲಿ ಒಂದು ಕವರ್ ಥರ ಇದೆ, ಮೇಲೆ ಸ್ವಲ್ಪ ಸ್ವಲ್ಪ ತಕ್ಕೊಳ್ತಾ ಇದ್ದೀನಿ. ಈಗ ಒಂದು ಬ್ರಷ್ಷಿಗೆ ಸ್ವಲ್ಪ ಕೋಲ್ಗೇಟ್ ಪೇಸ್ಟ್ ಮತ್ತು ಸ್ವಲ್ಪ ನೀರನ್ನು ಹಚ್ಚಿ ಈ ಥರ ನೋಡಿ, ಎಲ್ಲಿ ಸಂಧಿ ಸಂಧಿ ಇರುತ್ತೋ ಅಲ್ಲಿ ನೀಟಾಗಿ ಬ್ರಷಿಂದ ಈ ಥರ ಸ್ವಲ್ಪ ಹೊತ್ತು ಮಾಡಿದರೆ ಸಾಕು, ಈ ಜಿಡ್ಡೆಲ್ಲ ಬಿಟ್ಕೊಂಡ್ಬಿಡುತ್ತೆ. ತುಂಬ ಚೆನ್ನಾಗಿ ಇದರಲ್ಲಿರೋ ಜಿಡ್ಡು ಏನಿತ್ತು ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಈ ಕೋಲ್ಗೇಟ್ ಪೇಸ್ಟಿಗಂತೂ ಚೆನ್ನಾಗಿ ವರ್ಕ್ ಆಗುತ್ತೆ. ಸ್ವಿಚ್ ಬೋರ್ಡ್ ಕ್ಲೀನ್ ಮಾಡ್ಕೊಳ್ಳುವಾಗ ಮೇನ್ ಸ್ವಿಚ್ಚನ್ನು ಆಫ್ ಮಾಡಿರಬೇಕು. ಆಫ್ ಮಾಡಾದಮೇಲೆ ನಾವು ಈ ಥರ ಕ್ಲೀನ್ ಮಾಡ್ಕೊಳ್ಬೋದು. ಒಂದು 5 ನಿಮಿಷನೂ ಬೇಕಾಗಲ್ಲ. ನೀಟಾಗಿ ನೋಡಿ ಈ ಬ್ರಷಲ್ಲಿ ಚೆನ್ನಾಗಿ ಉಜ್ಬೋದು. ಮತ್ತು ಈ ಮೇಲೆ ಈಗ ನಾವು ಸ್ವಿಚ್ ಬೋರ್ಡ್ ಮೇಲೆ ಈ ಬಿಳಿ ಟೈಲ್ಸ್ ಎಲ್ಲ ಆದರೆ ಕೊಳೆಗಳೆಲ್ಲ ಕಟ್ಕೊಂಡಿರುತ್ತೆ ನೋಡಿ, ಅಂಥ ಒಂದು ಕೊಳೆಗಳನ್ನು ಕೂಡ ಈ ಬ್ರಷಿನಿಂದ ನೀಟಾಗಿ ಕ್ಲೀನ್ ಮಾಡ್ಬೋದು. ನೋಡಿ, ಇವಾಗ ಮೇಲೇನಿತ್ತು ಜಿಡ್ಡು ಅದೆಲ್ಲ ಹೋಗಿದೆ. ಇವಾಗ ಗೋಡೆ ಮೇಲೆ ಮತ್ತು ಆ ಒಂದು ಲೈನ್ಸ್ ಇರುತ್ತಲ್ಲ, ಆ ಲೈನ್ಸಲ್ಲಿ ಕಟ್ಕೊಂಡಿರೋದು ಕೂಡ ನೀಟಾಗಿ ಕ್ಲೀನ್ ಆಗಿದೆ. ಇವಾಗ ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಇಷ್ಟು ನೀಟಾಗುತ್ತೆ ನೋಡಿ. ಸ್ವಿಚ್ ಬೋರ್ಡ್ನಲ್ಲಿ ಇದ್ದಿರುವ ಜಿಡ್ಡಿನ ಅಂಶ ಎಲ್ಲ ಹೋಗಿದೆ. ನೋಡಿದ್ರಲ್ಲ, ಈ ಸ್ವಿಚ್ ಬೋರ್ಡನ್ನು ಕ್ಲೀನ್ ಮಾಡೋದಾಗಿರ್ಬೋದು, ಬಿಳಿ ಟೈಲ್ಸನ್ನು ಕ್ಲೀನ್ ಮಾಡ್ಬೋದು. ಈ ಕೋಲ್ಗೇಟ್ ಪೇಸ್ಟಿನಿಂದ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಟ್ರೈ ಮಾಡಿ ನೋಡಿ, ಸುಲಭವಾಗಿ ಕ್ಲೀನ್ ಮಾಡ್ಕೋಬೋದು ಸ್ನೇಹಿತರೆ. ನಿಮಗೆ ಈ ಟಿಪ್ಸ್ ಇಷ್ಟ ಆದರೆ ಮತ್ತೆ ನೀವು ಕೂಡ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೀಗ ಕಸ್ತೂರಿ ಅರಿಶಿನವನ್ನು ಹಾಕೊಳ್ತಾ ಇದ್ದೀನಿ. ಕಸ್ತೂರಿ ಅರಿಶಿನವನ್ನು ಹಾಕೊಳ್ತಾ ಇದ್ದೀನಿ. ಮುಖಕ್ಕೆ ಹಾಕುವ ಕಸ್ತೂರಿ ಅರಿಶಿಣ. ಮತ್ತು ನಿಮ್ಮ ಹತ್ರ ನ್ಯಾಚುರಲ್ ಆಗಿರುವ ಅರಿಶಿಣ ಇದ್ದರೆ ಅದನ್ನು ಹಾಕ್ಕೊಳ್ಬೋದು ಬೇಕಿದ್ರೆ. ನಂತರ ಇದನ್ನು ಜೊತೆಗೆ ಸೇರಿಸಿ ಇನ್ನೊಂದು ರೌಂಡ್ ನಾವು ಮಿಕ್ಸಿ ಮಾಡಿಕೊಂಡು ಒಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಗಟ್ಟಿಯಾಗಿರಬೇಕು ಪೇಸ್ಟು. ಇದನ್ನೀಗ ಫಿಲ್ಟ್ರ್ ಮಾಡ್ಕೊಳ್ಬೇಕು. ಇದರಲ್ಲಿರುವ ಸ್ವಲ್ಪ ಕೂಡ ಸೊಪ್ಪಿನ ಅಂಶ ಇರಬಾರ್ದು ನಾವು ಸೋಪ್ ಮಾಡೋ ಟೈಮಲ್ಲಿ. ನೋಡಿ, ಇವಾಗ ಫಿಲ್ಟ್ರ್ ಮಾಡಿಕೊಂಡಾಗ ಚೆನ್ನಾಗಿ ಇದರ ರಸ ಮಾತ್ರ ನಾವು ತಕ್ಕೊಳ್ಬೇಕು. ಇಲ್ಲಾಂದರೆ ಯಾವುದಾದ್ರೂ ಕಾಟನ್ ವೈಟ್ ಬಟ್ಟೆ ಇದ್ದರೆ ಅದರಲ್ಲೂ ಕೂಡ ನೀವು ಇದನ್ನು ರಸನ ತಕ್ಕೋಬೋದು. ಇನ್ನೊಂದು ಸ್ವಲ್ಪ ನೀರನ್ನು ಹಾಕಿ ಒಟ್ಟಿಗೆ ಎಲ್ಲನೂ ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ.
ಮೈಯಲ್ಲಿ ತುರ್ಕೆಗಳಾಗಿರ್ಬೋದು, ಕಜ್ಜಿ ಮತ್ತು ಈ ಸಿಡುಬುಗಳಂತಹ ಗುಳ್ಳೆಗಳೇನಾದರೂ ಮಕ್ಕಳಿಗೆ, ದೊಡ್ಡವರಿಗೆ, ಯಾರಿಗೇ ಆಗಲಿ ನೋಡಿ, ಕಹಿಬೇವಿನ ಸೊಪ್ಪು ತುಂಬಾ ಒಳ್ಳೆಯದು. ಈ ರೀತಿ ಸೋಪು ಮಾಡಿ ಮನೆಯಲ್ಲಿ, ನಾವು ಮನೆಯಲ್ಲೇ ಸೋಪು ಮಾಡಿ ಮಕ್ಕಳಿಗೆ ನಾವು ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮತ್ತು ಅದು ಸಿಡುಬು ಆಗಿರೋದು ಬೇಗ ಕೂಡ ವಾಸಿಯಾಗುತ್ತೆ. ಈಗ ನೋಡಿ, ಕಹಿಬೇವಿನ ಸೊಪ್ಪಿನ ರಸ ರೆಡಿ ಇದೆ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಇದನ್ನು ಪಕ್ಕದಲ್ಲಿ ಇಟ್ಕೊಳ್ಳೋಣ. ಬೇವಿನ ಸೊಪ್ಪಿನ ರಸ, ಇದಕ್ಕೂ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದಕ್ಕೂ ಕೂಡ ನಾನು ಹರ್ಬಲ್ ಅವರ ಜೆಲ್ಲನ್ನು, ಅಲೋವೆರಾ ಜೆಲ್ಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಈ ಒಂದು ಹದ ಕರೆಕ್ಟಾಗಿದೆ. ನಾನಿಲ್ಲಿ ಒಂದು ಪಿಯರ್ಸ್ ಸೋಪನ್ನು ತೊಗೊಂಡಿದ್ದೀನಿ ಮತ್ತು ಒಂದು ಸೋಪ್ ಬೇಸ್ನ ತೊಗೊಂಡಿದ್ದೀನಿ. ಇದು 150 ರೂಪಾಯಿ ಆನ್ಲೈನಲ್ಲಿ ಸಿಗುತ್ತೆ, ನೀವು ಬುಕ್ ಮಾಡ್ಬೋದು. ಪಿಯರ್ ಸೋಪ್ ಒಂದು ತೊಗೊಂಡಿದ್ದೀನಿ ನಾನು ಎರಡೂ ಥರದ ಸೋಪನ್ನು ಮಾಡೋಕ್ಕೆ. ನಾನಿಲ್ಲಿ ಗ್ಲಿಸರಿನ್ನ ಯೂಸ್ ಮಾಡಿಲ್ಲ, ಹಾಗಾಗಿ ಈ ಸೋಪಲ್ಲಿ ಗ್ಲಿಸರಿನ್ ಇರುತ್ತೆ. ನಾವು ಅದಕ್ಕೆ ಈ ಗ್ಲಿಸರಿನ್ ಸೋಪನ್ನು ತೊಗೊಂಡಿದ್ದೀನಿ. ಪಿಯರ್ಸಲ್ಲಿ ತುಂಬ ವೆರೈಟಿ ಬರುತ್ತೆ, ಈ ಗ್ಲಿಸರಿನ್ ತೊಗೊಂಡ್ರೆ ಚೆನ್ನಾಗಿರುತ್ತೆ. ಈಗ ನೋಡಿ, ಸಣ್ಣ ಸಣ್ಣದಾಗಿ ಪೀಸ್ ಮಾಡ್ಕೊಳ್ಳೋಣ. ಈ ಒಂದು ಸೋಪ್ ಬೇಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ್ರೆ ಬೇಗ ಲಿಕ್ವಿಡ್ ರೆಡಿ ಆಗುತ್ತೆ. ಹಾಗಾಗಿ ಈ ಥರ ತಳುವಾಗಿ ನೋಡಿ, ತಳುವಾಗಿ ಕಟ್ ಮಾಡಿ ನಂತರ ಈ ಥರ ಚೂರು ಚೂರು ಮಾಡ್ಕೊಳ್ಳೋಣ. ಮಾಡ್ಬೋದು. ಇದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎರಡನ್ನೂ ಒಂದೇ ಪಾತ್ರೆಗೆ ಹಾಕಿದ್ದೀನಿ. ಲಿಕ್ವಿಡ್ ಮಾಡಿದ ತಕ್ಷಣ ಇದು ರೆಡಿ ಇರಬೇಕು ಈ ಅಚ್ಚು. ಹಾಗಾಗಿ ಇದಕ್ಕೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಯಾವ್ದ್ಯಾವ್ದು ಬೌಲ್ ಇದೆ ಎಲ್ಲ ತೊಗೊಂಡು ಇಟ್ಕೊಳ್ಬೋದು. ನಾನು ನೋಡಿ ಒಂದು 5 ಆಗುವಂಥದ್ದು ನಾನು ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ, ಒಂದು ದೊಡ್ಡ ಅಗಲವಾದ ಪಾತ್ರೆಯಲ್ಲಿ ನೀರು ಚೆನ್ನಾಗಿ ಕುದೀತಾ ಇದೆ. ಇಲ್ಲಿ ಹಬೆ ಮಾಡ್ಕೊಳ್ಬೇಕು ನೋಡಿ. ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಇದೇ ರೀತಿಯಾಗಿ ಲಿಕ್ವಿಡನ್ನು ತೆಗಿಬೇಕು ನಾವು. ನೀರು ಚೆನ್ನಾಗಿ ಕುದೀತಾ ಇರುವಾಗ ಈ ಪಾತ್ರೆನ ಇಟ್ಟು ನೋಡ್ಕೊಂಡು ನೋಡಿಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಅರ್ಧ ನಿಮಿಷ ಸಾಕಾಗುತ್ತೆ. ಎಲ್ಲ ಲಿಕ್ವಿಡ್ ನೋಡಿ, ಲಿಕ್ವಿಡ್ ರೆಡಿ ಆಗ್ತಾ ಇದೆ. ಈ ರೀತಿ ರೆಡಿ ಮಾಡಿದ ತಕ್ಷಣ ನಾವು ಅಚ್ಚಿಗೆ ಹಾಕ್ಬಿಡ್ಬೇಕು. ಇಲ್ಲ ಅಂದರೆ ಸ್ವಲ್ಪ ಗಟ್ಟಿ, ಸ್ವಲ್ಪ ಲೇಟ್ ಆದರೂ ಗಾಳಿ ಆದ್ರೂ ಗಟ್ಟಿ ಆಗಿಬಿಡುತ್ತೆ ಸೊಪ್ಪು. ಇಸ್ಕೊಂಡು ತಕ್ಷಣ ನಾವು ಅಚ್ಚಿಗೆ ರೆಡಿ ಮಾಡ್ಕೊಳ್ಬೇಕು. ಇವಾಗ ಗಾಳಿ ಆಡೋದ್ರೊಳಗೆ ನಾವು ರೆಡಿ ಮಾಡಬೇಕು. ನೋಡಿ, ಇವಾಗ ಕಹಿ ಬೇವಿನ ಪೇಸ್ಟ್ ಲಿಕ್ವಿಡ್ ರೆಡಿ ಇದೆ. ಇದಕ್ಕೆ ಅರ್ಧ ಭಾಗದಷ್ಟು ನಾನು ಒಂದು ಸೋಪ್ ಬೇಸ್ನ ಲಿಕ್ವಿಡ್ ಹಾಕೊಳ್ತಾ ಇದ್ದೀನಿ. ಈ ಸ್ಟವ್ ಮೇಲೆ ಇಟ್ಟಿದ್ದೀನಿ. ಇದು ಕೂಡ ಬಿಸಿ ಆಗಲಿ ಸ್ವಲ್ಪ. ನೀವು ಡೈರೆಕ್ಟಾಗೆ ನೀವು ಅಚ್ಚನ್ನು ನೀವು ಫ್ರಿಜ್ಜಲ್ಲಿ ಇಡ್ಬೋದು ಬೇಕಿದ್ರೆ. ಕಾಯಿಸ್ಕೊಂಡ್ರೆ ಒಳ್ಳೆಯದು, ಸ್ವಲ್ಪ ಹಸಿ ಅಂಶ ಹೋಗುತ್ತೆ ಅಂತ, ಸ್ಮೆಲ್ ಇರೋದಿಲ್ಲ. ಇದು ಚೆನ್ನಾಗಿ ಬಿಸಿಯಾಗಿದೆ. ಇದನ್ನ ಇವಾಗ ಇಳ್ಕೊಂಡು ಬೇರೆ ಪಾತ್ರೆಗೆ ಹಾಕಿ ಸೋಪ್ ಮಾಡೋ ಅಚ್ಚು ಇಲ್ಲ ಅಂದರೆ ಬೌಲಲ್ಲಿ ಕೂಡ ನಾವು ಕಪ್ಪಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ನೋಡಿ, 2 ಸೋಪಾಗಿದೆ. ನಂತರ ಇನ್ನೊಂದು ಚಿಕ್ಕ ಬೌಲಿತ್ತು, ಅದಕ್ಕೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸಣ್ಣ ಬೌಲಿಗೆ ರೆಡಿಯಾಗಿದೆ. ಕಹಿಬೇವಿನ ಸೊಪ್ಪು 1 2 3 4 ಸೋಪಾಗಿದೆ. ಇದು 3 ಸೋಪಿಗೆ ರೆಡಿ ಇದೆ. ಇವಾಗ ಇದನ್ನು ರೀಫ್ರಿಜಲ್ಲಿ ಇಟ್ಕೊಳ್ಳೋಣ. ಒಂದು 3ರಿಂದ 4 ಅವರ್ ಬಿಟ್ಟರೆ ಸಾಕು, ಬೇಗ ಸೆಟ್ ಆಗುತ್ತೆ ಇದು. ಕೆಳಗಡೆನಾದರೂ ಇಡ್ಬೋದು, ಮೇಲಾದರೂ ಇಡ್ಬೋದು. ಮೇಲೆ ಇಟ್ಟರೆ ಬೇಗ ಸೆಟ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಒಂದು ಪ್ಲೇಟಲ್ಲಿ ಹಾಕಿ ಮೇಲೆ ರೀಫ್ರಿಜಲ್ಲಿ ಇಟ್ಕೊಳ್ತಾ ಇದ್ದೀನಿ. ಹಾಗೆ ಇದನ್ನು ಇದ್ರ ಮೇಲೆ ಇಟ್ಟರೆ ಅಂಟ್ಕೊಂಡ್ಬಿಡುತ್ತೆ ಅಂತ ಮತ್ತೆ ಇದನ್ನು ತೆಗೆದು ನೋಡಿ ಈ ಬಾಕ್ಸಲ್ಲಿ ಹಾಕಿ ಮೇಲೆ ಇಡ್ತಾ ಇದ್ದೀನಿ. ಒಂದು 5 ಅವರ್ ಬಿಟ್ಟಿದ್ದೆ, ತುಂಬ ಚೆನ್ನಾಗಿ ಸೆಟ್ ಆಗಿತ್ತು. ನೋಡಿ, ಇವಾಗ 5 ಅವರ್ ಆದಮೇಲೆ ನಿಮಗೆ ತೋರಿಸ್ತಾ ಇದ್ದೀನಿ. ಆರೋಗ್ಯಕರವಾದ ಯಾವುದೂ ಕೆಮಿಕಲ್ ಇಲ್ದಿರೋ ಕಾಳುಗಳು ಮತ್ತು ಕಹಿಬೇವಿನ ಸೋಪು ರೆಡಿ ಆಯಿತು ನೋಡಿ. ಅಲರ್ಜಿ ಆದರೆ ಮೈ ನವೆ ಬಂತು ಅಂದ್ಕೊಳ್ಳಿ, ಆವಾಗ ನ್ಯಾಚುರಲ್ ಆಗಿರುವ ಡೈರೆಕ್ಟಾಗಿ ಸೊಪ್ಪನ್ನು ಯೂಸ್ ಮಾಡಿ ಮಾಡಿರುವ ನೀಮ್ ಸೋಪಾಗಿರ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ನೀವು ಕೂಡ ಟ್ರೈ ಮಾಡಿ ನೋಡಿ. ನೀವು ಕೂಡ ಇದೇ ವಿಧಾನದಲ್ಲಿ ಸೋಪನ್ನು ಮನೆಯಲ್ಲೇ ಸುಲಭವಾಗಿ ತಯಾರಿಸಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ.
ದೋಸೆ ತವಗಳನ್ನು ಅಥವಾ ನಾವು ಒಂದು 3-4 ತವಗಳನ್ನು ಇಟ್ಕೊಂಡಿರ್ತೀವಿ, ದೋಸೆ ಮಾಡೋಕ್ಕೊಂದು, ಚಪಾತಿ ಮಾಡೋಕ್ಕೊಂದು, ಹಾಗೆ ಮೀನು ಫ್ರೈ ಮಾಡೋಕ್ಕೆ ಅಂತ. ಮೀನು ಫ್ರೈ ಮಾಡಿರುವ ತವ ತುಂಬ ಸ್ಮೆಲ್ ಬಂದಿರುತ್ತೆ ನೋಡಿ. ಅಂಥ ತವಗಳನ್ನು ಹೀಗೆ ಕ್ಲೀನ್ ಮಾಡಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ, ಹಂಚು ಚೆನ್ನಾಗಿ ಕಾದಿರಬೇಕು. ಕಾದ ತಕ್ಷಣ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಕಾಟನ್ ಬಟ್ಟೆಲಿ ಸ್ವಲ್ಪ ನೀರನ್ನು ಚಿಮುಕಿಸ್ಕೊಂಡು ಈ ರೀತಿ ಒಂದು ರೌಂಡ್ ಉಜ್ಜಿಬಿಡಬೇಕು. ಈ ರೀತಿ ಮಾಡೋದ್ರಿಂದ ಅದರಲ್ಲಿರುವ ಸ್ಮೆಲ್ಲಿನ ಅಂಶ ಹೊರಟೋಗುತ್ತೆ, ಜಿಡ್ಡಿನ ಅಂಶ ಹೊರಟೋಗುತ್ತೆ. ಮತ್ತೆ ಏನಾದರೂ ತವದಲ್ಲಿ ಏನಾದರೂ ದಪ್ಪವಾಗಿ ಈ ಒಂದು ದೋಸೆ ಮಾಡಿ ಮಾಡಿ ಏನಾದರೂ ಹಿಟ್ಕೊಂಡಿದ್ರೆ ಅದು ಕೂಡ ಕ್ಲೀನ್ ಆಗುತ್ತೆ. ತವದ ಮೇಲೆ ಆಮ್ಲೆಟ್ ಹಾಕೋದಾದರೆ ಅದು ಕೂಡ ಸ್ಮೆಲ್ಲೆಲ್ಲ ಇರಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ನಂತರ ನೀರಲ್ಲಿ ತೊಳೆದು ಒಂದು ಬ್ರಷ್ನಿಂದ ಉಜ್ಜಿಬಿಟ್ರೆ ನೀಟಾಗುತ್ತೆ ದೋಸೆ ತವ. ಬನ್ನಿ ನೆಕ್ಸ್ಟ್ ಕೋಲ್ಗೇಟಿನ ಒಂದು ಐಡಿಯಾ ನೋಡ್ಕೊಂಬರೋಣ. ಒಂದು ಬೌಲ್ ತೊಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದ್ದೀನಿ ನೋಡಿ. ಇದಕ್ಕೆ ಒಂದು ಅರ್ಧ ಚಮಚದ ಆಗುವಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕೊಂಡಿದ್ದೀನಿ. ನಿಮ್ಮ ಹತ್ರ ರೆಡ್ ಪೇಸ್ಟ್ ಇದ್ರೂ ಪರವಾಗಿಲ್ಲ, ಕೋಲ್ಗೇಟ್ ಬರೀ 20 ರೂಪಾಯಿ ಕೋಲ್ಗೇಟ್ ಪೇಸ್ಟ್ ತಂದಿದ್ರೆ ಎಷ್ಟು ದಿನ ನೀವು ಕ್ಲೀನಿಂಗ್ ಆಗಿ ಯೂಸ್ ಮಾಡ್ಬೋದು ಅದನ್ನ ನೋಡಿ. ಇವಾಗ ಅರ್ಧ ಚಮಚದಷ್ಟು ಕುಕ್ಕಿಂಗ್ ಸೋಡಾವನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ಈ ಲಿಕ್ವಿಡ್ ತುಂಬ ಚೆನ್ನಾಗಿರುತ್ತೆ ಕ್ಲೀನ್ ಮಾಡೋಕ್ಕೆ. ಒಂದು ಸ್ಪ್ರೈ ಬಾಟಲ್ಗೆ ಹಾಕಿ ಇಟ್ಕೊಂಡ್ರೆ 2ರಿಂದ 3 ದಿನವರೆಗೂ ನಿಮಗೆ ಈ ಸ್ಪ್ರೈ ಆಗುತ್ತೆ ನೋಡಿ. ಅರ್ಧ ಚಮಚ ಮಾತ್ರ ನಾನು ಕೋಲ್ಗೇಟ್ ಪೇಸ್ಟನ್ನು ತೊಗೊಂಡಿದ್ದೀನಿ.
ಈ ಒಂದು ಜಿರ್ಲೆಗಳು ಬರೋ ಒಂದು ಜಾಗದಲ್ಲಿ ಮತ್ತು ಈ ಕೌಂಟ್ರಿ ಟಾಪ್ ಹತ್ರ ಮತ್ತು ಗ್ಯಾಸ್ ಕೆಳಗಡೆ ಇಲ್ಲಿ ಇದನ್ನ ಈ ಸ್ಪ್ರೇ ಮಾಡಿ ಅವಾಗವಾಗ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಈ ಜಿರ್ಲೆಗಳು ಬರಲ್ಲ ಇದ್ರ ಸ್ಮೆಲ್ಲಿಗೆ. ಹಾಗೆ ಈ ಒಂದು ಸ್ಟವ್ ಮೇಲೆ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಹಾಗೆ ಈ ಕೆಳಗಡೆ ಗ್ಯಾಸ್ ಕೆಳಗಡೆ ಆಗಿರ್ಬೋದು ಎಲ್ಲ ಕಡೆನೂ ಇದನ್ನ ಸ್ಪ್ರೇ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಒರೆಸ್ಬಿಡಿ. ಇದನ್ನ ರಾತ್ರಿ ಊಟ ಆದ್ಮೇಲೆ ಪಾತ್ರೆಗಳೆಲ್ಲ ಕ್ಲೀನ್ ಮಾಡಿ ಅಡುಗೆ ಮನೆ ಕ್ಲೀನ್ ಮಾಡುವಾಗ ಈ ಒಂದು ಲಿಕ್ವಿಡ್ ಅನ್ನ ಮಾಡಿ ಒಂದ್ ರೌಂಡ್ ಕ್ಲೀನ್ ಮಾಡ್ಕೊಂಡ್ರೆ ಒಂದು ಜಿರ್ಲೆ ಮರಿ ಜಿರ್ಲೆಗಳು ಕೂಡ ಓಡಾಡೋದಿಲ್ಲ, ನೀಟಾಗಿರುತ್ತೆ ಅಡುಗೆ ಮನೆ. ಒಂದ್ ಸಣ್ಣ ನೊರ್ಜೆ ಕೂಡ ಬರಲ್ಲ ನಾವು ಈ ಒಂದು ಕೋಲ್ಗೇಟ್ ಪೇಸ್ಟಿನ ಸ್ಮೆಲ್ಲಿಗೆ. ತುಂಬಾ ಚೆನ್ನಾಗಿರುತ್ತೆ ಈ ಲಿಕ್ವಿಡ್. ಸಿಂಪಲ್ ಆಗಿರುವ ಲಿಕ್ವಿಡ್, ಜಾಸ್ತಿ ಖರ್ಚಿಲ್ದಿರುವ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಲಿಕ್ವಿಡನ್ನು ತಯಾರು ಮಾಡಿ ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ನಾವು ಅಡುಗೆ ಮನೆ ಮತ್ತು ಈ ವಾಶ್ ಬೇಷನ್ ಇರುತ್ತಲ್ಲ ಕೆಳಗಡೆ ವಾಶ್ ಬೇಷನ್ ಕೆಳಗಡೆ ಪೈಪಲ್ಲಿ ನೀರು ಹೋಗೋ ಜಾಗದಲ್ಲಿ ಕೂಡ ನಾವು ಈ ಕ್ಲೀನ್ ಮಾಡ್ಕೊಳ್ಬೋದು. ನಂತರ ಇನ್ನೊಂದು ಸ್ವಲ್ಪ ಲಿಕ್ವಿಡ್ ತೆಗೆದು ನೋಡಿ ವಾಶ್ ಬೇಷನ್ ಕೂಡ ಕ್ಲೀನ್ ಮಾಡ್ಕೊಳ್ಬೋದು. ಮೇಲೆ ಸ್ವಲ್ಪ ಲಿಕ್ವಿಡನ್ನು ನಾನು ಹಾಕ್ಕೊಂಡಿದ್ದೀನಿ. ನಾವು ಉಜ್ಜೋದೇ ಬೇಡ ನೋಡಿ, ಒಂದು ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒರೆಸ್ಕೊಂಡ್ರೆ ಸಾಕು, ಕ್ಲೀನ್ ಆಗುತ್ತೆ. ಎಷ್ಟು ನೀಟಾಗಿದೆ ನೋಡಿ. ಸ್ಟೀಲ್ದು ವಾಶ್ ಬೇಷನ್ ಆಗಿರೋದ್ರಿಂದ ಸ್ವಲ್ಪ ಆ ಲಿಕ್ವಿಡನ್ನು ಹಾಕಿದರೆ ಎಷ್ಟು ಚೆನ್ನಾಗಿ ಹೊಳಿತಾ ಇರುತ್ತೆ. ಎಷ್ಟು ಸಿಂಪಲ್ ಆಗಿರೋ ಲಿಕ್ವಿಡ್ ಅಲ್ವಾ? ಟ್ರೈ ಮಾಡಿ ನೋಡಿ ಈ ಕೋಲ್ಗೇಟ್ ಪೇಸ್ಟಿನ ಲಿಕ್ವಿಡನ್ನು. ಬನ್ನಿ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಸ್ವಲ್ಪ ಹಾಳಾಗಿರುವ ನಿಂಬೆಹಣ್ಣಿನ ಹೋಳನ್ನು ತೊಗೊಂಡಿದ್ದೀನಿ ನೋಡಿ. ಅದೊಂದು ಅರ್ಧ ಹೋಳು ತೊಗೊಂಡಿದ್ದೀನಿ. ಅದ್ರ ಮಧ್ಯದಲ್ಲಿ ಸ್ವಲ್ಪ ಕೋಲ್ಗೇಟ್ ಪೇಸ್ಟನ್ನು ಹಾಕಿ ಈ ನಿಂಬೆಹಣ್ಣಿನ ಸುತ್ತ ಈ ಥರ ಹಚ್ಬಿಡಿ. ಕೋಲ್ಗೇಟ್ ಪೇಸ್ಟ್ ಹಚ್ಚಿರುವ ನಿಂಬೆಹಣ್ಣಿನ ಹೋಳನ್ನು ವಾಷಿಂಗ್ ಮಿಷನ್ಗೆ ಹಾಕೋಣ. ಬಟ್ಟೆ ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ನೀವು ವಾರಕ್ಕೆ ಒಂದ್ಸಲ, 15 ದಿವಸಕ್ಕೊಂದ್ಸಲ ವಾಷಿಂಗ್ ಮಿಷನ್ನ ಕ್ಲೀನ್ ಮಾಡ್ತೀರಾ ನೋಡಿ. ಅಂತಹ ಸಮಯದಲ್ಲಿ ಈ ಒಂದು ನಿಂಬೆಹಣ್ಣಿನ ಹೋಳು ಮತ್ತು ಪೇಸ್ಟನ್ನು ಹಾಕಿ ಈ ರೀತಿ ಇಟ್ಟು ನಂತರ ನೀವು ನೀರನ್ನು ಆನ್ ಮಾಡಬೇಕು. ಮತ್ತು ವಾಷಿಂಗ್ ಮಿಷನ್ ಕ್ಲೀನ್ ಮಾಡುವ ಪೌಡರ್ ಕೂಡ ನೀವು ಹಾಗೆ ಹಾಕಿ ಕ್ಲೀನ್ ಮಾಡ್ಬೋದು. ಅದಿಲ್ಲ ಅಂದರೆ ಈ ಐಡಿಯಾ ಮಾಡ್ಬೋದು. ಕೋಲ್ಗೇಟ್ ಪೇಸ್ಟ್ ಮತ್ತು ನಿಂಬೆಹಣ್ಣು ಹಾಕಿರೋದ್ರಿಂದ ವಾಷಿಂಗ್ ಮಿಷನ್ ಒಂದು ಬ್ಯಾಡ್ ಸ್ಮೆಲ್ ಅಂತ ಬರೋದಿಲ್ಲ, ತುಂಬ ಚೆನ್ನಾಗಿ ಸ್ಮೆಲ್ ಇರುತ್ತೆ. ಹುಳಿ ಅಂಶ ಮತ್ತು ಕೋಲ್ಗೇಟ್ ಪೇಸ್ಟ್ ಇರೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಬಟ್ಟೆ ಎಲ್ಲ ತೊಳೆದು ಆದಮೇಲೆ ಈ ಒಂದು ಐಡಿಯಾ ಮಾಡಿ ವಾಷಿಂಗ್ ಮಿಷನನ್ನು ಕ್ಲೀನ್ ಮಾಡ್ಕೊಳ್ಳಿ. ವಾರಕ್ಕೊಮ್ಮೆ ಹೀಗೆ ಮಾಡಿ. ನೋಡಿದ್ರಲ್ಲ ಸ್ನೇಹಿತರೆ, ಕೋಲ್ಗೇಟ್ ಪೇಸ್ಟಿನ ಈ ಅದ್ಭುತವಾದ ಸಿಂಪಲ್ ಟಿಪ್ಸ್ಗಳು ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ಟಿಪ್ಸ್ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.